karnataka ದ ಕನ್ನಡಿಗರಿಗೆ ನಮಸ್ಕಾರಗಳು.
ಆಕ್ಸಿಡೆಂಟ್ ಆಗೋಯ್ತಾ?
ಈ ಎರಡು ಅಮಾವಾಸ್ಯೆಯಿಂದ ನೋಡ್ರಿ ಅವ್ನಿಗೆ ಅಷ್ಟು ಮಾತಾಡೋದ್ ಕಲ್ಸಿದೀನಿ.
ಆಕ್ಸಿಡೆಂಟ್ ಆಗೋಯ್ತಾ?
ಅದೇ ಆಗಲ್ಲ ಸರ್. ಅವನ್ ಬಾಡಿಗೆ ಅವನು ಹೊಟ್ಟೋಗ್ತಾನೆ, ಇವನ್ ಬಾಡಿಗೆ ಇವನು ಹೊಟ್ಟೋಗ್ತಾನೆ.
ಅಯ್ಯೋ ಮುಂಡೆ ಮಕ್ಕಳ.
ಬಂಡೆಕಲ್ಲುಗಳ ಬೆಟ್ಟಗಳು ಇಲ್ಲಿ. ಈ ಸರೌಂಡಿಂಗ್ ಕರಡಿ, ಚಿರತಿ, ಆನೆದವು ತರ್ಪಣೆ ಇರುತ್ತಂತ. ಅದರ ಆ ಗಾಡಿ ಅನ್ನದ ಗಾಡಿ ಹಿಂಗೋಗಿ ಯೂ ಟರ್ನ್ ತಗೊಂಡ್ ಬರುತ್ತಾ ಬಂದಿಂದ ಆಗೈತಿ. ಅಂತದ್ರಾಗ ಈಕಿ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಕತ್ತಳ. ತೆಗೆದು ಒಂದು ರಿಪ್ ಅಂತ ಬಿಡೋಣ ಅನ್ಸಾಕತ್ತತಿ. ಜಲ್ದಿ ಹೊರಗೆ ಬಿಡೋಣ ಆಗತ್ತಿತ್ತು. ಈಗ ಬಿಟ್ಟಿವಿ. ಕಮಾಲ್ ತೋರ್ಸುತ್ತ ಮಸ್ತ್ ವಿಡಿಯೋ ಮಾಡೈತಿ, ಬರ್ರಿ ನೋಡೋಣ ಅಂತ. ಬರ್ರಿ ಹೋಗೋಣ, ಹಿಡ್ಕೊಂಡ್ ಬರ್ರಿ. ಆಮೇಲೆ ನನ್ನ ಹಿಂದ ಎಷ್ಟು ಚಂದ ಐತಿ ಸ್ವಲ್ಪ. ಅಲ್ಲಿ ಸಖತ್ ಭಯ ಪಡಿಸ್ತಿತ್ತ ಇದ್ರಾಗ ಮಧುಗಿರಿ ಬೆಟ್ಟದೊಳಗ, ಯಾಕಂದ್ರೆ ಈ ತರ ರಾಡ್ಸ್ ಹಾಕಿರ್ಲಿಲ್ಲ ಅವರು.
karnataka ದ ಕನ್ನಡಿಗರಿಗೆ ನಮಸ್ಕಾರಗಳು.
ಮೊದಲೇ ಆಗಿ ರಾಜ್ಯದ ಜನಕ್ಕೆ ಸಂಕ್ರಾಂತಿ ಮತ್ತು ಪೊಂಗಲ್ ಹಬ್ಬದ ಶುಭಾಶಯವನ್ನು ಕೋರ್ತೀನಿ.
80ರಾಗ ಎಲ್ಲಿ ಹೊಂಟ ಅಂತೇಳಿ ವಿಚಾರ ಮಾಡತ್ತೀರೇನ? ನಾವು ಹೊಂಟಿರೋದು ಇವತ್ತು SRS ಬೆಟ್ಟ ಅಂತೇಳಿ. ಇದು ರಾಮನಗರ ಹತ್ರ ಐತಿ, ಬರ್ರಿ ಹೋಗೋಣ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Straight up madness, you know how we roll.
Once again welcome to my travel channel.
ಇವನು ಹೊಯ್ ಅಂತ ಬರ್ತಾ ಇರ್ಬೇಕಾದ್ರೆ ಒಂದು ಆಟೋ ರಿಕ್ಷಾ ಇನ್ನೇನ್ ಆಕ್ಸಿಡೆಂಟ್ ಆಗಬೇಕು, ಲಚಕ್ ಅಂತ ಲೆಫ್ಟ್ ತಿರ್ಸ್ಕೊಂಡು ಮುಂದೆ ಬಂದ್ಬಿಡ್ತಾನೆ ಸರ್.
ಸದ್ಯ.
In your vision, straight up madness, gotta make a decision. Stay focused, man, I gotta go. Can't be going backwards, I can't be going slow. Gotta take the lead and I gotta steal the show. It's a straight up madness, you know how we roll.
150 kilometre ಸ್ಪೀಡಲ್ಲಿ Y ಅಂತ ಬರ್ತಾ ಇದ್ದಾನೆ ಸರ್.
ಓಹೋ.
ವೈ ಅಂತ ಬರ್ತಾ ಇದ್ದಾನೆ, ಸುಯ್ ಅಂತ ಬರ್ತಾ ಇದ್ದಾನೆ, ಇಬ್ರು ಹತ್ರ ಬಂದ್ರು,
ಆಕ್ಸಿಡೆಂಟ್ ಆಗೋಯ್ತಾ?
ಕಂದ, ನಂಗೆ ತುಂಬಾ ಎದೆ ಬಡ್ತ ಜಾಸ್ತಿ ಆಗ್ಬಿಟ್ಟಿತ್ತು ಅಂದ್ರೆ ಅದಕ್ಕೆ ನಿಮ್ಗೇನ ಆಕ್ಸಿಡೆಂಟ್ ಆಗಿ ಸತ್ತೋದ್ರನೋ ಅಂತ.
ನನಗೆ ರೈಸ್ BP rice ಮಾಡಬೇಡ ನೀ.
ನೀವೇನೋ ಸತ್ತೋದ್ರನೋ ಏನೋ ಆಗಿ.
ಓಯ್, ನಾನೇ ಮಾತಾಡ್ತಾ ಇರೋದು, ನನಗೆ ನಿಮ್ಮ.
ಈ ಎರಡು ಅಮಾವಾಸ್ಯೆಯಿಂದ ನೋಡ್ರಿ ಅವ್ನಿಗೆ ಅಷ್ಟು ಮಾತಾಡೋದ್ ಕಲ್ಸಿದೀನಿ.
ಆಕ್ಸಿಡೆಂಟ್ ಆಗೋಯ್ತಾ?
ಅದೇ ಆಗಲ್ಲ ಸರ್. ಅವನ್ ಬಾಡಿಗೆ ಅವನು ಹೊಟ್ಟೋಗ್ತಾನೆ, ಇವನ್ ಬಾಡಿಗೆ ಇವನು ಹೊಟ್ಟೋಗ್ತಾನೆ.
ಅಯ್ಯೋ ಮುಂಡೆ ಮಕ್ಳ.
ಈ ನಮ್ಮ ಮೈಸೂರು ಬೆಲ್ಟ್, ರಾಮನಗರ, ಕನಕಪುರ, ಮಂಡ್ಯ, ಮದ್ದೂರು, ಮೈಸೂರು ಈ ಸೈಡ್ ಏನೈತಲ್ಲ, SUV, MPV, car, bus, LMV ವೆಹಿಕಲ್ಗಳಿಗಿಂತ bike journey ಮಾಡಬೇಕು. Because ಇಲ್ಲಿ ಸೂಪರ್ ಗ್ರೀನರಿ ಪ್ಲೇಸಸ್ ಇದಾವು. ಆಮೇಲೆ ಅದ್ರ ಜೊತೆಗೆ ಬೆಟ್ಟ ಗುಡ್ಡಗಳದಾವು. ಬೆಟ್ಟ ಗುಡ್ಡಗಳೆಲ್ಲ ಕಲ್ಲಿಂದ ಮಿಶ್ರಿತವಾಗಿರೋ ಬೆಟ್ಟ ಗುಡ್ಡಗಳು, ಬಂಡೆ ಕಲ್ಲುಗಳ ಬೆಟ್ಟಗಳು. ಇಲ್ಲಿ ಈ ಸರೌಂಡಿಂಗ್ನಾಗ ಕರಡಿ, ಚಿರತಿ, ಆನೆದಾವು. ಒಬ್ಬರ ಅಡ್ಡಾಡೋದು ಅವಾಯ್ಡ್ ಮಾಡ್ಬೇಕು. ಬಟ್ ಬ್ಯೂಟಿಫುಲ್ ಪ್ಲೇಸ್, ಜರ್ನಿ ಮಾಡಿ ನೋಡ್ರಿ, ಎಂಜಾಯ್ ಮಾಡ್ರಿ ಈ ಪ್ಲೇಸಿಗೆ ಬಂದು.
ಅಡ್ಡ ಬಂದು ಇನ್ನೇನ್ ಆಕ್ಸಿಡೆಂಟ್ ಆಗ್ಬೇಕು, ಲಚಕ್ ಅಂತ ಲೆಫ್ಟ್ ತಿರ್ಸ್ಕೊಂಡು ಮುಂದೆ ಬಂದ್ಬಿಡ್ತಾನೆ ಸರ್.
ಕಂಟಿನ್ಯೂ.
ಇಲ್ಲಿ ಮುಂದೆ ರೈಟ್ ತೊಗೊಂಡು ಒಳಗೆ ಹೋಗ್ಬೇಕ್ರಿ. ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಆಕೈತಿ. ನಮಗೆ ಈಗ ಹೊಟ್ಟೆಸ್ತತಿ. ಈಗ ನಾವು ಊಟ ಮಾಡುವಂಥ ಟೈಮು. ಅಲ್ಲಿ ಅನ್ನ ಸಂತರ್ಪಣೆ ಇರುತ್ತಂತ. ಟೇಬಲ್ ಮೇಲೆ ಖಾಲಿ ತಾಟ್ ಒಗ್ದಾರ. ಆ ಗಾಡಿ, ಅನ್ನದ ಗಾಡಿ ಹಿಂಗೋಗಿ ಯೂ ಟರ್ನ್ ತೊಗೊಂಡು ಬರುತ್ತಾ ಬಂದಿಂದ ಇದಕ್ಕೆ ನೋಡ್ರಿ ನಮ್ಮ ಇಂಡಿಯಾ ಗ್ರೇಟ್ ಅಂತ ಹೇಳೋದು. ಯಾಕಂದ್ರೆ ನಮ್ಮ ಭಾರತ ದೇಶದೊಳಗೆ ನೀವು ಯಾವುದೇ ಟೆಂಪಲ್ಗೆ ಹೋಗ್ರಿ, ಅಲ್ಲಿ ಅನ್ನ ಸಂತರ್ಪಣೆ ಪ್ರಸಾದ ಏನಾದರೂ ಒಂದು ಕೊಟ್ಟೆ ಕೊಡ್ತಾರ. ಅದೇ ನೀವು ಫಾರಿನ್ ಕಂಟ್ರೀಸ್ ಒಳಗೆ ಹೋಗ್ರಿ, ನೀವು ಪ್ರತಿಯೊಂದಕ್ಕೂ ದುಡ್ಡು ಪೇ ಮಾಡಬೇಕು. ಅದು ಹೆಂಗೆ ಒಂದಕ್ಕೆ 3 ಪಟ್ಟು ಕಸ್ಕೊಂತಾರ. ಸೊ ನಮ್ಮ ಇಂಡಿಯಾದಾಗ ಹಂಗಿಲ್ಲ, ಅನ್ನದಾತ ಸುಖೀಭವ ಅನ್ನೋದನ್ನ ನಾವು ನಂಬಿ ನಡ್ಕೊತ ಹೊಂಟೀವಿ. ನಾವು ಇಲ್ಲಿಂದ ಟ್ರಕ್ಕಿಂಗ್ ಸ್ಟಾರ್ಟ್ ಮಾಡ್ತೀವಿ, ಊಟ ಮುಗಿಸಿ ಬರ್ರಿ ಕಂಟಿನ್ಯೂ ಮಾಡೋಣಂತ. ನಾವೇನೀಗ ಪ್ರಸಾದ ಸೇವನೆ ಮಾಡಿದ್ವಲ್ಲ, ಅದ ನೋಡ್ರಿ ಇದು ಬಿಲ್ಡಿಂಗ್. ನೀವು ಇಲ್ಲಿಗೇನಾದ್ರು ಬಂದ್ರಿ ಅಂದ್ರೆ ಇಲ್ಲಿ ಅನ್ನ ಸಂತರ್ಪಣೆ ಇರುತ್ತೆ. ಅನ್ನ ಸಂತರ್ಪಣೆ ಮುಗಿಸ್ಕೊಂಡು ನೀವು ಟ್ರಕ್ಕಿಂಗ್ ಸ್ಟಾರ್ಟ್ ಮಾಡ್ಬೋದು.
ಹಾಯ್, ಗೇಟ್ 3 ಗಂಟೆ ಕ್ಲೋಸ್ ಆಗುತ್ತಂತೆ. ಎಂಟ್ರಿ 3 ಗಂಟೆ ಕ್ಲೋಸು, ಎಕ್ಸಿಟ್ 5 ಗಂಟೆ ಕ್ಲೋಸು. ಸೊ ಆಗಿದ್ದಾಗ್ಲಿ ಅಂತ ಹೋಗ್ತಾ ಇದ್ದೀವಿ. ನೋಡೋಣ, ರಿಟರ್ನ್ ಬರೋವಾಗ ಗೇಟ್ ಓಪನ್ ಇದ್ರೆ ಬರ್ತೀವಿ, ಇಲ್ಲ ಅಂದ್ರೆ ಗೇಟ್ ಎಗರ್ಕೊಂಡ್ ಬರ್ತೀವಿ. ಹೆಂಗೈತ್ ನೋಡಿಲ್ಲಿ. ಈಗ ಅಲ್ಲಿ ಎದುರಿಸ್ ಕಳ್ಸೋನೊಬ್ಬ 3 ಗಂಟೆ 5 ಗಂಟೆ ಕ್ಲೋಸ್ ಆಗುತ್ತೆ ಅಂತ. ನೋಡೋಣ, ಕ್ಲೋಸ್ ಆದ್ರೆ ಹೆಂಗೂ ನಮ್ಮ ಪೂರ್ವಜರು ಇದ್ರಲ್ಲ ಗಿಡದ ಮೇಲೆ ಆಸೆ ಓಡಾಡೋರು, ಅವ್ರ ತರ ನಾವೂನು ಇಳ್ದಿ ಹತ್ತಿ.
ಕೋತಿಗಳು.
ಇವಳಿಗಂತೂ ರೂಢಿ ಐತೆ, ಆರಾಮಾಗಿ ಹೋಗ್ತಾಳೆ. ನೋಡಿ ಕುರಿ ಕಾಯೋರ್ ತರ ಕೋಲ್ ಹಿಡ್ಕೊಂಡ್ ಬಂದಿದ್ದಾಳೆ
ನಂದಲ್ಲ, ಇವ್ರದ್ದೇ ಇದು.
ನೋಡಿ, ಎಟ್ಟುತ್ತಾಳೆ ಕಣ್ಗಿಣಿ ತಿಳ್ಕೊಂತೀಯ.
ಶುಭ ಕಾರ್ಯಗಳಿಗೂ ಗಣೇಶ ಮೂರ್ತಿನೇ ಪ್ರತಿಷ್ಠಾಪನೆ ಮಾಡ್ತಾರೆ. ಯಾಕಂದ್ರೆ ವಿಘ್ನ ವಿನಾಶಕ ಅಂತೇಳಿ. ನೀವು ಯಾವ್ದಾರ ಹಾಸ್ಪಿಟಲ್ಗೆ ಹೋಗಿ ಅಬ್ಸರ್ವ್ ಮಾಡ್ರಿ, ಎಲ್ಲೇ ಹೋಗ್ರಿ ನೀವು ಫಸ್ಟ್ ಗಣೇಶ ಇರುತ್ತೆ. ಯಾವ್ದಾರ ಲಗ್ನ ಆಗಲಿ, ಲಗ್ನದ ಇನ್ವಿಟೇಷನ್ ಸತ್ಯಕ್ಕೆ ಗಣೇಶನ ಫಸ್ಟ್ ಇರ್ತಾನೆ, because ವಿಘ್ನ ವಿನಾಶಕ ಅಂಥೇಳಿ. ಇಲ್ಲಿ ಕೂಡ ಯಾವುದೇ ವಿಘ್ನಗಳೇನು ಸಂಭವಿಸದೇ ಇರಲಿ ಅಂಥೇಳಿ ಇಲ್ಲಿ ವಿನಾಯಕನ ಸ್ಥಾಪನೆ ಮಾಡಿದಾರ ಅಂತ ಅಂದ್ಕೊಂಡು ಮುಂದಕ್ಕೆ ಹೊಂಟ್ವಿ.
ಓಹೋ, ಇಲ್ಲಿ ನೋಡಿ ಹೆಂಗೈತೆ ರೀತು.
ಹತ್ತುತ್ತೀವೋ, ಆರಾಮಾಗಿ ಹತ್ತುತ್ತೀವಿ. ಎಂತ ಶಿವಗಂಗೆ ಬೆಟ್ಟನ ಎತ್ತಿದ್ದೀನಂತೆ.
ಏನಮ್ಮ
ಶಿವಗಂಗೆ ಬೆಟ್ಟ, ಮುದ್ಗಿರಿ ಬೆಟ್ಟನ ಎತ್ತಿದ್ದೀನಿ ಯಾರು
ನಾನು ಹಿಂದೆ ಕೊಟ್ಟು ಕಣ್ಣಾಡಿಸ್ರಿ ಹೆಂಗೈತೆ ಅಂತೇಳಿ.
ಹೆಂಗಿದೆ ಲೇಕ್ ಫ್ರೆಂಡ್? ತಡೀರಿ, ಝೂಮ್ ಆಗ್ತೀನಿ, ಅದಕ್ಕೆ ಬ್ರೈಟ್ ಮಾಡ್ತೀನಿ ನೋಡಿ ಹಿಂಗಿದೆ.
ಬೇಡ, ಈ ಕಡೆ ಬಾ.
ಹುಷಾರಾಯ್ತು.
ಬಾ ಅಪ್ಪ, ಈ ಕಡೆ ಬಾ, ಆ ಕಡೆ ಹೋಗ್ಬೇಡ,
ಅದಕ್ಕೆ ತಗಲ್ಸ್ಬೇಡ, ಅದು ಸ್ಟಿಕ್ ಹಾಳಾಗೋಗ್ತದೆ.
ಆ ಕಡೆ ಹೋಗಕ್ಕಾಗಲ್ಲ.
ನಡಿ ಆಯ್ತು.
ಅಪ್ಪ, ಅಲ್ಲಿ ರೆಸಾರ್ಟ್ ಐತೆ ನೋಡು.
ನಡಿ.
3066 ಅಡಿ ಕ್ಲೇಮ್ ಮಾಡಿದ್ವಿ. ಇದು ನಾವು ಬೆಟ್ಟದ ಟಾಪ್ ಮೇಲೆ ಬಂದೀವಿ ನೋಡ್ರಿ. ಇಲ್ಲಿಂದ ವ್ಯೂ ಹೆಂಗೈತಿ. ಬ್ಯಾಗ್ನಾಗ ಡ್ರೋನ್ ಐತಿ. ಜಲ್ದಿ ಹೊರಗೆ ಬಿಡಲಿ, ಜಲ್ದಿ ಹೊರಗೆ ಬಿಡಲಿ ಅನ್ನಕತ್ತೈತಿ ಅದು. ಗುಡ್ಡ ಹತ್ತಿ ನಮಗೆ ತ್ರಾಸಾಗೈತಿ ಅಂತದ್ರಾಗ ಈಕಿ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಕತ್ತಲ್ಲ. ತೆಗೆದು ಒಂದು ರಿಪ್ ಅಂತ ಬಿಡೋಣ ಅನ್ಸಾಕತ್ತೈತಿ, ಆದರೂ ತಡ್ಕೊಂಡಿನಿ. ಈಕಿಗೆ ತಿನ್ನಾಕ ಏನಾರ ಬೇಕು, ತಿನ್ನಾಕ ಏನು ಕೊಡಿಸ್ತಿ, ಹೋಗಿಂದ ಏನು ಕೊಡಿಸ್ತಿ ಅಂತ ಇಲ್ಲಿ ಗುಡ್ಡದ ಮ್ಯಾಗ ಬಂದು ಕೇಳತ್ತಾಳ. ಇಲ್ಲಿ ಬಂದಿರೋ ಲೊಕೇಶನ್ನಾಗ ಎಂಜಾಯ್ ಮಾಡೋದು ಬಿಟ್ಟು ಈ ಸಿಸ್ಟಮ್ಗಳು ಎರರ್ ಬರ್ತಾವಲ್ರಿ, ಹಂಗೆ ಒಮ್ಮೊಮ್ಮೆ ಇದು ಎರರ್ ಬರ್ತೈತಿ. ತೆಗೆದು ಒಂದು ಕೊಟ್ರೆ ಸರಿ ಆಗುತ್ತಾ.
ಇಲ್ಲ ಆಡು.
See, this is what SRS Hills.
ಇಂಗ್ಲೀಷೇ ಬರಲ್ಲ.
Ritu, ಇಲ್ಲಿ ನೋಡಿ ಹೆಂಗ್ ಮಾನಿಟರ್ ಹೆಂಗ್ ಕಾಣಿಸುತ್ತೆ, ಮೋಡ ಅದು ಕ್ಲೌಡ್.
ಹ್ಮ್ ಹ್ಮ್.
ಹಾಯ್, SRS ಬೆಟ್ಟ ಅಂತೂ ಇಂತೂ ನಾವು SRS ಬೆಟ್ಟ ಹತ್ತಿದ್ವಿ. ಆಕ್ಚುಲಿ ಈಗ 5 ಗಂಟೆಗೆ ಗೇಟ್ ಕ್ಲೋಸ್ ಆಗುತ್ತೆ, ಅಷ್ಟರೊಳಗೆ ನಾವು ಅಲ್ಲಿ ಇಳಿಬೇಕು. ಇಳಿಲಿಲ್ಲ ಅಂದ್ರೆ ಕುತ್ತಿಗೆ ಹಿಡ್ದು ದಬ್ತಾರ, ಇಲ್ಲಿಕಂದ್ರ ತಂತಿ ಬೇಲಿ ಹಾರಿ ಬರ್ಬೇಕು. ಹಾರಿ ಬರೋದು ನಾವು ಕಲ್ತಿಲ್ಲ. ನೋಡೋಣ ಅಲ್ಲಿ ಹೋಗಿಂದ ಅದೆಲ್ಲ ಪರಿಸ್ಥಿತಿ ಕಲ್ಸುತ್ತಾ, ಅವೆಲ್ಲ ಸಿಚುವೇಶನ್ ಕ್ರಿಯೇಟ್ ಆಗಂಗಿಲ್ಲ. ಹೆಂಗಾರ ಮಾಡಿ ಇಳ್ದ ಇಳಿತೀವಿ. ಆಮೇಲೆ SRS ಬೆಟ್ಟದಾಗ ಡ್ರೋನ್ ಶಾಟ್ ಬರೋ ಭಾರಿ ಬಂದವ ನೋಡ್ರಿ. ಇವತ್ತು ಅದನ್ನ ನೋಡಿ ಎಂಜಾಯ್ ಮಾಡ್ರಿ, ಬ್ಯಾರೆದವ್ರಿಗೂ ಶೇರ್ ಮಾಡ್ರಿ, ನಿಮ್ಗೆ ಇಷ್ಟ ಇದ್ರು ಮಾತ್ರ.
ಜಲ್ದಿ ಹೊರಗೆ ಬಿಡು, ಜಲ್ದಿ ಹೊರಗೆ ಬಿಡು ಅನ್ನಕತ್ತಿತ್ತು. ಈಗ ಬಿಟ್ಟಿವಿ. ಕಮಾಲ್ ತೋರ್ಸುತ್ತ, ಮಸ್ತ್ ವಿಡಿಯೋ ಮಾಡೈತಿ, ಬರ್ರಿ ನೋಡೋಣ ಅಂತ.
ಬರ್ರಿ ಹೋಗೋಣ, ಹಿಡ್ಕೊಂಬರ್ರಿ. ದೊಡ್ಡ ಗಂಟಿ. This is ಗಂಟಿಗಳು ಎದಕ್ ಕಟ್ಟ್ಯಾರ ಅಂತೇಳಿ ಹಿಸ್ಟ್ರಿ ನಾಲೆಜ್ ಗೂಗಲ್ ರೆಫರ್ ಮಾಡ್ಬಿಟ್ಟು ನಿಮ್ಗೆ ಹೇಳ್ತೀನಿ. ಮೋಸ್ಟ್ಲಿ ಇದಕ್ಕೊಂದ್ ಏನಾರ ಇತಿಹಾಸ ಇರ್ಬೇಕು, ಇರ್ಲಾರ್ದ ಕಟ್ಟಿರಂಗಿಲ್ಲ ಇರಲ್ದಾಗ. ಆಮೇಲೆ ನನ್ ಹಿಂದ ಎಷ್ಟ್ ಚಂದ ಐತಿ ಸ್ವಲ್ಪ ನೋಡ, ಆ ಕಡೆ ತೋರ್ಸವ ತಂಗ್ಯವ ತಾಯವ್ವ. ನೋಡ್ರಿ ಮೋಡ ನೋಡ್ರಿ ಅದ್ ಹೆಂಗ್ ಬಂದೈತಿ. ಶಿವಲಿಂಗ ಐತಿ, ಬರ್ರಿ ಕೈ ಮುಗಿದು ಬರ್ರಿ.
ಕ್ಯಾಮ್ರಾಮನ್ ಮಾಡ್ಕೊಂಡಿದ್ಯಾ?
ಆ ಬಿಸಿಲ್ದಾಗ ತಣ್ಣನೆ ಗಾಳಿ ಬರತೈತಿ. This is what special when we are clear the hills, the wind will be a cool always. Hot weather is no matter. Come see, ನಮ್ಮ ರಿಮೋಟ್ ಕಂಟ್ರೋಲ್, ನಾವು ರಿಮೋಟ್ ಕಂಟ್ರೋಲ್ ಇಟ್ಕೊಂಡಿವಿ, ನಮ್ ಹಿಂದಿಂದ ಬರ್ತದೆ. ಆಯ್ತಾ?
ಇಲ್ಲಿ ಟಾಪ್ ಇರೋದಕ್ಕ ಈಸಿಯಾಗಿ ಇಳಿಯಾಕತ್ತೀವಿ. ಅಂದ್ರ ಕಾನ್ಸಂಟ್ರೇಷನ್ ಎಲ್ಲೂ ಹೋಗ್ತಾ ಇಲ್ಲ, ಇಲ್ಲಿ ಕೆಳಗ ಅಷ್ಟೇ ಐತಿ. ಇನ್ ಕೇಸ್ ಮೇಲ್ ಶೀಟ್ ಇರ್ಲಿಲ್ಲ ಅಂದಿದ್ರ, ಹಿಡ್ಕೊಳಕ್ ಈ ತರ ರಾಡ್ಸ್ ಇರ್ಲಿಲ್ಲ ಅಂದಿದ್ರ ನಾವು ಮಧುಗಿರಿ ಬೆಟ್ಟ ಹತ್ತಿದ್ವಿ. ಅಲ್ಲಿ ಈ ತರ ರಾಡ್ಸ್ ಅವೆಲ್ಲ ಏನಿಲ್ಲ, ಸೇಫ್ಟಿ ಏನು ಇಲ್ಲ. ಸೊ ಅದು ಹೆಂಗ್ ಭಯ ಪಡಿಸ್ತೈತಿ ಅಂದ್ರ ನೋಡ್ರಿ, ಡೆಪ್ತ್ ಹೆಂಗೈತಿ ಇದು. ಮೋಸ್ಟ್ಲಿ ನೀವು ಕ್ಯಾಮ್ರಾದಾಗ ಅಷ್ಟು ಗೊತ್ತಾಗುತ್ತೆ ಇಲ್ಲ ಗೊತ್ತಿಲ್ಲ. ಅಲ್ಲಿ ಸಖತ್ ಭಯ ಪಡಿಸ್ತಿತ್ತ ಇದ್ರಾಗ ಮಧುಗಿರಿ ಬೆಟ್ಟದೊಳಗ. ಯಾಕಂದ್ರೆ ಈ ತರ ರಾಡ್ಸ್ ಹಾಕಿರ್ಲಿಲ್ಲ ಅವರು, ಬರೇ ಇದನ್ನ ಹಾಕಿದ್ರು ಅವರು, ಏನೋ ಸುಮ್ನೆ ಹಿಡ್ಕೊಂಡು ಹೋಗಾಕಿತ್ತು. ಮ್ಯಾಲಕ್ ಹೋದಂಗ ಹೋದಂಗ ಮೆಟ್ಲ ಸತೇಕಿಲ್ಲ, ಬಟ್ ಇಳಿಯೋದ್ ಭಾರಿ ಹೆದರಿಕೆ ಅನ್ಸದ. ಸೊ ಆದ್ರೂ ಕ್ಲಿಯರ್ ಮಾಡಿದ್ವಿ. ಆಕ್ಚುಲಿ ಈಕಿ ಫಸ್ಟ್ ಕ್ಲಿಯರ್ ಮಾಡಿದ್ಲು, ಹಿಂದ್ ಬರತ್ತಾಳಲ್ಲ ಈಕಿ. ಆಮೇಲೆ ಒಂದು ತಿಂಗಳು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದ್ಲು. ಬಟ್ ನಾವು ನಿಧಾನ ಕ್ಲಿಯರ್ ಮಾಡಿದ್ವಿ, ಅಡ್ಮಿಟ್ ಆಗ್ಲಿಲ್ಲ, ಅಷ್ಟೇ ವ್ಯತ್ಯಾಸ. ಏನಿಲ್ಲ,
ನನಗೇನು ಅದ್ರಿಂದ ಏನ್ ರೋಗ ಬಂದಿರ್ಲಿಲ್ಲ. ನನಗೆ.
ಅವಳಿಗೆ ಮೊದ್ಲೇ ಇತ್ತು ರೋಗ, ಅದರಿಂದ ಏನ್ ಬಂದಿರ್ಲಿಲ್ಲ, ಮೊದ್ಲೇ ಇತ್ತು, ಅದಕ್ಕೆ ಅಡ್ಮಿಟ್ ಆಗಿದ್ಲು. ಹೇಳಕ್ ಹೊಂಟಿದ್ಲಕ್ಕಿ ಪಾಪ, ಯಾಕಂದ್ರೆ ನೀವು ಆಕಿಗೆ ರೋಗ ಇಲ್ಲ ಅನ್ಕೊಂಡ್ಬಿಡ್ತೀರಿ, ಅದಕ್ಕೆ ಫಸ್ಟ್ ಹೇಳ್ಬಿಟ್ಟಾಳಕಿ. ನೋಡ್ರಿ ಇಲ್ಲಿ ಡೆಪ್ತ್ ಹೆಂಗೈತೆ ಅಂದ್ರೆ ತೋರಿಸ್ತೀನಿ ನೋಡ್ರಿ ಇಲ್ಲಿ. ನೋಡ್ರಿ, ಅದು ನಿಮ್ಗೆ ಈ ಕ್ಯಾಮ್ರಾದಾಗ ಗೊತ್ತಾಗಲ್ಲ, ಫ್ರಂಟ್ ಕ್ಯಾಮ್ರಾದಾಗ ತೋರಿಸ್ತೀನಿ ತಡ್ರಿ.
You wanna get inside, but you gotta know the price. I'm about to take what's mine.
Madhugiri ಬೆಟ್ಟ ಹತ್ಬೋದು, ಬಟ್ ನೀವು ಟ್ರೈ ಮಾಡ್ರಿ, ಟ್ರಕ್ ಮಾಡ್ರಿ, ಅದ್ ಫೀಲೇ ಬೇರೆ. ಆಮೇಲೆ you try to create one album or movie, something like that. Multimedia use ಮಾಡ್ಕೋರಿ. ಮಲ್ಟಿಮೀಡಿಯಾದಿಂದ ನೀವು ಒಂದೊಂದು ಇದನ್ನ ಕ್ರಿಯೇಟ್ ಮಾಡ್ರಿ. You always stop uploading photos, try to create some videos, some movies. ನಿಮ್ಗೆ ಅದು ನೆನಪು ಭಾಳ ಚೆನ್ನಾಗಿ ಲೈಫ್ ಲಾಂಗ್ ಅದ್ರ ನೆನಪು ತುಂಬ ಚೆನ್ನಾಗಿರ್ತೈತಿ.
ಅಪ್ಪ ಜಾರುತ್ತೆ, ಇದು ಗಟ್ಟಿ ಐತೆ.
ಏನಮ್ಮ? ಹಾಂ
ಅಲ್ಲಿ ನೋಡಲ್ಲಿ ಲೈನ್ಸ್ ಹಾಕಿದ್ರು ಎಲ್ಲ ಹೋಗೈತೆ.
ಹ್ಞೂ, ಅದಕ್ಕೆ
ಈ ಕಡೆ ಸೈಡ್ ಬಾ, ಗ್ರಿಪ್ ಐತಿ.
ನೋಡ್ರಿ ಕೋಚ್ ಏನೋ ಹೇಳ್ಕೊಡತ್ತಾರ ಇವರು. ಎಷ್ಟಿದು 100ನೇ ಬೆಟ್ಟ ಏನಮ್ಮ?
ಅಲ್ಲ, ಮೂರನೇ ಬೆಟ್ಟ.
ನೋಡ್ರಿ, ಸ್ಪಾನ್ಸರ್ ಹಾಕಿನ ರೀ. ಮನ್ ಏನೋ ನಮ್ಗೆ ಏನೋ ಕೊಡಿಸ್ತೀನಿ ಅಂತ ಅಂದಾಳಂತ, ಅಂದಾಳ, ಆದ್ರೆ ಕೊಡಿಸ್ತಾಳ ಇಲ್ಲಿ ಗೊತ್ತಿಲ್ಲ. ಏನ್ ಕೊಡಿಸ್ತೀವ, ಏನ್ ಕೊಡಿಸ್ತೀವ?
ಯಾಕೆ ಕೊಡಿಸ್ತೀನಿ ಅಂದಿದ್ದೀನಿ ತಾನೆ, ಬಾ ಇವಾಗ ಕರ್ಕೊಂಡು ಹೋಗು ಸ್ವೆಟ್ರು.
I'ma break your neck.
ಬೋಟ್ ಮಾಡಕ ಬಂದು ಬೋಟಿಂಗ್ ಮಾಡ್ಬೋದು. ಬಂದು ಎಂಜಾಯ್ ಮಾಡ್ರಿ ಇಂಥ ಪ್ಲೇಸ್ಗಳೊಳಗ. ನನಗಂತೂ ಸಖತ್ ಇಷ್ಟ ಆಯ್ತು. ಬಟ್ ನಮ್ ಜೋಡಿ ನಿಮ್ಗೆ ಗೊತ್ತಿರಂಗೆ ಒಂದು
ಆಫ್ ಮಾಡ್ತೀನಿ ಇವಾಗ.
ಬಟ್ ಮಾತ್ರ ವೆದರ್ ಸೂಪರ್ ಆಗೈತಿ. ನೀವು ನಿಮ್ ಫ್ಯಾಮಿಲಿ ಜೋಡಿ ಬರ್ಬೋದು, ಎಂಜಾಯ್ ಮಾಡ್ಬೋದು. ನೋಡ್ರಿ ಯಾರು ಇಲ್ಲ. ರಿಟರ್ನ್ ಹೋಗಕ್ 5 ಗಂಟೆ ಲಾಸ್ಟ್ ಟೈಮಿಂಗ್ ಇರೋದು. ಈಗ 4:18 ಆಯ್ತು. ಈಗ 5 ಗಂಟೆ ಕ್ಲೋಸ್ ಆಗುತ್ತೆ. ಅಷ್ಟರೊಳಗೆ ನಾವು ಇಲ್ಲಿಂದ ಎಕ್ಸಿಟ್ ಆಗ್ಬೇಕು.
ಕರಡಿಗಳಿವೆ.
ನೋಡಿ, ಈ ತರ ಎಲ್ಲ ಬರ್ದು ಹಾಳು ಮಾಡಿದೀರಾ. ನಿಮ್ಗೇನು ಸಿಗಲ್ಲ ಆ ತರ ಬರೆಯೋದ್ರಿಂದ. ನಿಮ್ ಕೈ ಮೇಲೆ ಟ್ಯಾಟೋ ಹಾಕೊಳ್ಳಿ ಬೇಕಿದ್ರೆ, ನಿಮ್ ಜೊತೆಲೇ ಇರುತ್ತೆ. ಇಲ್ಲಿ ಬರ್ದವ್ರು ಏನ್ ಬರುತ್ತೆ ನಿಮ್ಗೆ? ನಾನು ಹಿಂದೆ ಕಾಣಿಸ್ತಾ ಇದೆಯಲ್ಲ ಅದೇ ಗೇಟ್. ಸಾಯಂಕಾಲ 5 ಗಂಟೆ ಕ್ಲೋಸ್ ಆಗುತ್ತಾ. ಫಸ್ಟ್ ಆಫ್ ಆಲ್ ನೀವು ಅಲ್ಲಿ ರಿಕ್ವೆಸ್ಟ್ ಮಾಡ್ಕೊಳಕ್ ಅವ್ರು ಯಾರು ಇರಲ್ಲ, ಅವರೆಲ್ಲ ಹೋಗ್ಬಿಟ್ಟಿರ್ತಾರ. ಸೊ ನೀವು 5 ಗಂಟೆ ಒಳಗೆ ಬಂದು ಇಲ್ಲಿಂದ ಎಕ್ಸಿಟ್ ಆಗ್ಬೇಕು.
ಇಲ್ಲಿ ಪೂರ್ವಜರು ನೀರು ಕುಡಿಯಾಕತ್ತಾರ. ನೀವು ಇಲ್ಲಿ ಬಂದು ಡೈರೆಕ್ಟಾಗಿ ನೀರು ಅದು ಕುಡಿಯಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಪೂರ್ವಜರಿಗಿರೋ ಇನ್ಫೆಕ್ಷನ್ ನಿಮಗೂ ಆಗ್ಬಿಟ್ಟತ್ತ. ನಿಮಗೂ ಆತಂದ್ರೆ ಮತ್ತು ನೀವು ಇವ್ರಂಗೆ ಆದ್ರೆ ಭಾಳ ಕಷ್ಟ ಐತಿ. ಅದಕ್ಕೆ ಇದನ್ನು ಯೂಸ್ ಮಾಡೋದೇ ಇರೋದೇ ಬೆಸ್ಟ್ ಅಂತ ನನ್ನ ಅನಿಸಿಕೆ.
ಹಾಯ್, ರೇವಣ ಸಿದ್ದೇಶ್ವರ ಬೆಟ್ಟ ಹತ್ತಿ ಇಳಿದ್ವಿ. ಅಮೇಸಿಂಗ್ ಎಕ್ಸ್ಪೀರಿಯನ್ಸ್. ಬಟ್ ಅಷ್ಟೊಂದು ಸ್ಟ್ರೈನ್ ಆಗ್ಲಿಲ್ಲ. ನಾವು ಹತ್ತಿರೋ ಮಧುಗಿರಿ, ಶಿವಗಂಗೆ ಬೆಟ್ಟಗಳಲ್ಲಿ ಇದು ಅಷ್ಟೊಂದೇನು ಸ್ಟ್ರೈನ್ ಆಗ್ಲಿಲ್ಲ. ಆಮೇಲೆ ಅಷ್ಟೊಂದೇನು ಭಯನೂ ಬರ್ಲಿಲ್ಲ.
ಚಿಕ್ಕ ಬೆಟ್ಟ.
ಚಿಕ್ಕದೇನಿಲ್ಲ, ದೊಡ್ಡದಾಗೈತೆ. ನಾವು ಬೆಟ್ಟಗಳು ಆಗಾಗ ಹತ್ತುತ್ತಾ ಇರೋದ್ರಿಂದ ನಮ್ಗೆ ಇದೇನು ಅಷ್ಟು ದೊಡ್ಡ ಬೆಟ್ಟ ಅಥವಾ ಅಷ್ಟು ಭಯ ಪಡ್ಸೋಂಥ ಬೆಟ್ಟ ಅಂತ ಏನು ಅನ್ನಿಸ್ಲಿಲ್ಲ. ಮತ್ತೆ ನಮ್ಮ ಎಕ್ಸ್ಪೀರಿಯನ್ಸ್ ಏನಂದ್ರೆ, ನಾವು ಹೋದಂಥ ಟೈಮಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಬಟ್ ಅಲ್ಲಿ ತಣ್ಣಗೆ ಗಾಳಿ ಬರ್ತಾ ಇರೋದ್ರಿಂದ ನಮ್ಗೇನ್ ಬಿಸಿಲು ಅನ್ನಿಸ್ಲಿಲ್ಲ. ಇದೇನಿದು ಅನ್ನಿಸ್ತೈತೆ ಅನ್ನಿಸ್ಲಿಲ್ಲ, ಎರಡು ಇವನೇ ಹೇಳ್ತಾನೆ ಅನ್ಕೋಬೇಡ್ರಿ. ಅಲ್ಲಿ ಹೋದ್ಮೇಲೆ ಹಂಗಾಯ್ತು.
ಈ ವಿಡಿಯೋ ಹಿಂದೆ ಇನ್ನೊಂದು ವಿಡಿಯೋ ಐತಿ, ಅದ್ರೊಳಗೆ ಡ್ರೋನ್ ಶಾಟ್ಗಳು ಸಿನಿಮ್ಯಾಟಿಕ್ ಬಂದವು, ಅದನ್ನ ನೋಡ್ರಿ. ಮತ್ತೊಂದು ಹೊಸ ಪ್ಲೇಸ್ನೊಂದಿಗೆ ಮತ್ತೆ ಸಿಗೋಣಂತ. ಇವತ್ತಂತೂ ನಾವು ಫುಲ್ ಎಂಜಾಯ್ ಮಾಡಿದ್ವಿ, ನನಗಂತೂ ಸಖತ್ ಇಷ್ಟ ಆಯಿತು ಈ ಪ್ಲೇಸ್. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಹೊಸ ಪ್ಲೇಸ್ನೊಂದಿಗೆ ಮತ್ತೆ ಸಿಗೋಣಂತ. ಅಲ್ಲಿವರೆಗೂ ಬಾಯ್, ಸಿ you.
Yeah, it's your boy Shits. Let's go. 2 a.m. sipping on some Hennessy. Cruising down.